ಸಾಮೂಹಿಕ ವಿವಾಹಗಳಿಂದ ಸಾಮಾಜಿಕ ಪರಿವರ್ತನೆ ಯಲಬುರ್ಗಾ ಸಾಮಾಜಿಕ, ಧಾರ್ಮಿಕ, ಶೈಕ್ಷಣಿಕ ಕ್ಷೇತ್ರಗಳು ಸೌಹಾರ್ದ ಕೇಂದ್ರಗಳಾಗಿ ಪರಿವರ್ತನೆಯಾಗಬೇಕಾದರೆ ಸಾಮೂಹಿಕ ವಿವಾಹ ಮಾಡುವಲ್ಲಿ ಸಮಾಜಮುಖಿ ಕಾರ್ಯಕ್ರಮಗಳನ್ನು ಇನ್ನೂ ಹೆಚ್ಚು ಈ ಥರ ಕಾರ್ಯಕ್ರಮ ನಡೆಸಬೇಕೆಂದು ಶ್ರೀ ಮಣಿಪುರದ ಒಪ್ಪತ್ತೇಶ್ವರ ಮಹಾಸ್ವಾಮಿಗಳು, ಒಪ್ಪತ್ತೇಶ್ವರ ಮಠ, ಗುಳೇದಗುಡ್ಡ ಅವರು ಆಶೀರ್ವಚನ ನೀಡಿದರು. ತಾಲೂಕಿನ ಮುಧೋಳ ಗ್ರಾಮದಲ್ಲಿ ಸಂತೆಪೇಟೆ ವಾರ್ಡಿನ ಶ್ರೀ ಕರಸಿದ್ದೇಶ್ವರ ಪುರಾಣ ಮಂಗಳೋತ್ಸವ, ಗುರು ಸಚ್ಚಿದಾನಂದ ಸ್ಮರಣೋತ್ಸವ ಮತ್ತು ಪ್ಯಾಟಿ ಬಸವೇಶ್ವರ ಉತ್ಸವದ ಹಾಗೂ ಸರ್ವಧರ್ಮ ಸಾಮೂಹಿಕ ವಿವಾಹ ಮಹೋತ್ಸವದ ಅಂಗವಾಗಿ ಒಂಬತ್ತು ದಿನಗಳ ಕಾಲ ಶ್ರೀ ಗುರು ಕರಸಿದ್ದೇಶ್ವರ ಲೀಲಾಮೃತ ಪುರಾಣ ನಡೆಯಿತು ಹಾಗೂ ವೇದಿಕೆ ಕಾರ್ಯಕ್ರಮ ಕರಸಿದ್ದೇಶ್ವರ ಮಠದ ಸಭಾಭವನ ಮಂಟಪದ ಮುಂದೆ ಎಂಟನೇ ವರ್ಷದ ಸರ್ವಧರ್ಮ ಹದಿನಾಲ್ಕು ಜೋಡಿಗಳು ದಾಂಪತ್ಯ ಜೀವನಕ್ಕೆ ಕಾಲಿಟ್ಟರು. ಈ ಸಾಮೂಹಿಕ ವಿವಾಹ ಸಮಾರಂಭದ ಕಾರ್ಯಕ್ರಮದಲ್ಲಿ ಕೆ ಶರಣಪ್ಪಗೌಡ ಪಾಟೀಲ್ ಮಾಜಿ ಶಾಸಕರು ಕುಷ್ಟಗಿ ಅವರು ಮಾತನಾಡಿ, ಪ್ರತಿಯೊಬ್ಬರು ಸಾಮೂಹಿಕ ಮಾಡಿಕೊಳ್ಳುವುದರಿಂದ ದುಂದುವೆಚ್ಚಕ್ಕೆ ಕಡಿವಾಣ ಹಾಕಬಹುದು. ಸಾಮೂಹಿಕ ವಿವಾಹದಲ್ಲಿ ನೀವು ಮದುವೆಯಾಗುವುದರಿಂದ ನಾಡಿನ ವಿವಿಧ ಪರಮಪೂಜ್ಯರ ಆಶೀರ್ವಾದ ನಿಮಗೆ ಸಿಗುತ್ತದೆ. ಇಂದು ಮದುವೆಯಾದ ನವ ದಂಪತಿಗಳ ನಿಮ್ಮ ಸುಖ ಜೀವನ ಸಾಗಲಿ ಮತ್ತು ನಿಮ್ಮ ಬಾಳು ಬಂಗಾರವಾಗಲಿ ಎಂದರು. ನಂತರ ಮಾತನಾಡಿದ ಅಮೀರ್ ಬನ್ನೂರು ಯುವ ಕವಿಗಳು ಪಿದ್ಮಾ ಫೌಂಡೇಶನ್ ಅವರು ಮಾತನಾಡಿ, ಸಾಮೂಹಿಕ ವಿವಾಹಗಳಿಂದ ಸಮಾಜದಲ್ಲಿ ಶಾಂತಿ, ಇಂದಿನ ದಿನಮಾನಗಳಲ್ಲಿ ಆರ್ಥಿಕವಾಗಿ ಹಿಂದುಳಿದ ಕುಟುಂಬಗಳಿಗೆ ಮದುವೆ ಕಬ್ಬಿಣದ ಕಡಲೆ ಇದ್ದಂತೆ. ಉಳ್ಳವರು ಸಾಮೂಹಿಕ ವಿವಾಹ ಆದಂತೆ ಸತ್ಕಾರ್ಯಕ್ಕೆ ಮುಂದಾಗಿ ಬಡವ ಶ್ರೀಮಂತ ಮೇಲು ಕೀಳು ಎನ್ನದೇ ಎಲ್ಲರೂ ಒಂದೇ ಭಾವನೆಯೊಂದಿಗೆ ನಡೆಯುವ ಸತ್ಕಾರ್ಯಗಳಿಗೆ ಜಯ ಖಂಡಿತ ಇದೆ ಎಂದರು. ಕಾರ್ಯಕ್ರಮದಲ್ಲಿ ಭಾಗಿಯಾದ ಶ್ರೀ ಮಣಿಪುರದ ಗುರುಪಾದೇಶ್ವರ ಮಹಾಸ್ವಾಮಿಗಳು ಗುಲಗಂಜಿಮಠ ರೋಣ, ಶ್ರೀ ಮಣಿಪುರ ಚನ್ನಬಸವ ಮಹಾಸ್ವಾಮಿಗಳು ಶಾಖಾ ಶಿವಯೋಗಿ ಮಂದಿರ ನಿಡಗುಂದಿಕೊಪ್ಪ, ಶ್ರೀ ಷಟ್ಪದಿಪುರ ಬಸವಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳು ಶ್ರೀಧರ ಮುರುಡಿ ಹಿರೇಮಠ ಯಲಬುರ್ಗಾ, ಶ್ರೀ ಸಿದ್ದೇಶ್ವರ ಮಹಾಸ್ವಾಮಿಗಳು ಸಿದ್ಧಾರೂಢ ಮಠ ಮುಧೋಳ, ಪುರಾಣ ಪ್ರವಚನಕಾರರು ಶ್ರೀ ಬೆಟ್ಟದಯ್ಯ ಶಾಸ್ತ್ರಿಗಳು ಹಿರೇಮ್ಯಾಗೇರಿ, ಶ್ರೀ ವೀರೇಶ್ವರ ಪುಣ್ಯಾಶ್ರಮ ಗದಗ, ಸಂಗೀತ ಬಳಗದವರು ಶ್ರೀ ಮಲ್ಲಯ್ಯ ಮಾದ್ನೂರು ಮಠ ಮತ್ತು ಶ್ರೀಲಿಂಗೇಶ್ವರ ಕಳಕಯ್ಯ ಬೆಳಗಿಮಠ ಇವರೆಲ್ಲ ಕಾರ್ಯಕ್ರಮದಲ್ಲಿ ಸಾನ್ನಿಧ್ಯ ವಹಿಸಿದರು. ಎಲ್ಲ ಗಣ್ಯ ವ್ಯಕ್ತಿಗಳಿಗೆ ಸನ್ಮಾನ ಮಾಡಿದರು. ಇದೇ ಸಂದರ್ಭದಲ್ಲಿ ವೀರಭದ್ರಪ್ಪ ಪಲ್ಲೆ ಗೌರವಾಧ್ಯಕ್ಷರು ಕರಸಿದ್ದೇಶ್ವರ ಸೇವಾ ಸಮಿತಿ, ಬಸವರಾಜ್ ಕಾಡಯ್ಯ ಮಠದ ಅಧ್ಯಕ್ಷರು ಕರಸಿದ್ದೇಶ್ವರ ಸೇವಾ ಸಮಿತಿ, ಮಮತಾಜ್ ಬಿ ಹೂ ಹಿರೇಮನಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಮುಖಂಡರು ವೀರನಗೌಡ ಪೊಲೀಸ್ ಪಾಟೀಲ್ ಮಾಜಿ ತಾಲೂಕು ಪಂಚಾಯಿತಿ ಅಧ್ಯಕ್ಷರು, ಚನ್ನಬಸಪ್ಪ ರೆಡ್ಡೇರ್, ವಿಜಯಕುಮಾರ್ ಅಕ್ಕಿ, ರಾಜಣ್ಣ ಪಲ್ಲೇದ್, ಸುರೇಶ್ ಪುರ್ತಗೇರಿ, ಮನೋಹರ್ ಪುರ್ತಗೇರಿ, ಕರಸಿದ್ದಪ್ಪ ಬಳಿಗಾರ್, ಎಸ್ ಡಿ ಎಂ ಸಿ ಅಧ್ಯಕ್ಷರು ಚನ್ನಗಶಿಳಿನ್, ಮಾಜಿ ಗ್ರಾಮ ಪಂಚಾಯಿತಿ ಸದಸ್ಯ ನಾಗಪ್ಪ ಹತ್ತಿಕಟಗಿ, ಯಲ್ಲಪ್ಪ ಹುನಗುಂದ್, ಶರಣಪ್ಪ ಪುರ್ತಗೇರಿ, ಅಜ್ಜಯ್ಯ ಮಠದ ಮತ್ತು ಹಲವಾರು ಸಂಘ ಸಂಸ್ಥೆಗಳು, ಶ್ರೀ ಕರಸಿದ್ದೇಶ್ವರ ಸೇವಾ ಸಮಿತಿ ಸಂತೆಪೇಟೆ ಮುಧೋಳ, ಶ್ರೀ ಕರಸಿದ್ದೇಶ್ವರ ಯುವಕ ಸಂಘ, ಗ್ರಾಮದ ಸಮಸ್ತ ಗುರು ಹಿರಿಯರು, ಗ್ರಾಮದ ಎಲ್ಲ ಸಂಘ ಸಂಸ್ಥೆಯ ಪದಾಧಿಕಾರಿಗಳು, ಊರಿನ ಎಲ್ಲ ದೇವಸ್ಥಾನದ ಪದಾಧಿಕಾರಿಗಳು, ಗ್ರಾಮ ಪಂಚಾಯತ್ ಸರ್ವ ಸದಸ್ಯರು ಹಾಗೂ ವಿ ಎಸ್ ಎಸ್ ಎನ್ ಸರ್ವ ಸದಸ್ಯರು ಮುಧೋಳ ಮತ್ತು ಎಲ್ಲ ಮಹಿಳಾ ಸ್ವಸಹಾಯ ಸಂಘ ಮುಧೋಳ, ಆಶಾ ಕಾರ್ಯಕರ್ತರು ಮತ್ತು ಅಂಗನವಾಡಿ ಕಾರ್ಯಕರ್ತರು, ಗ್ರಾಮದ ನ್ಯಾಯಬೆಲೆ ಅಂಗಡಿ ಮಾಲೀಕರು ಮತ್ತು ಗ್ರಾಮ ಪಂಚಾಯತ್ ಸಿಬ್ಬಂದಿ ವರ್ಗದವರು, ಪರ ಊರಿನ ಗ್ರಾಮಸ್ಥರು ಮತ್ತು ಗ್ರಾಮದ ಸಾರ್ವಜನಿಕರೆಲ್ಲರೂ ಇದ್ದರು. Doddabasappa Kare, news forty three India, Yelburga.
ಈಶಾನು ಕೊಡ ಏನು ಕೊಡ ಏನು ಕೊಡವ.
ಅನೇಕ ಮಹಾ ಮಹಾ ಜ್ಞಾನಿಗಳು ಮಹಾತ್ಮರು ನಿಮ್ಮ ಬಳಗದವರಂತ ಅಲ್ಲ, ಎಲ್ಲರೂ ಬಂದಾರ ಇಲ್ಲಿ ಸಮಸ್ತ ಬಳಗ. ಮತ್ತು ಅನೇಕ ಮಹಾ ಮಹಾ ಜ್ಞಾನಿಗಳನ್ನ ಕರೆಸಿ ನಿಮ್ಮೆಲ್ಲರಿಗೆ ಆಶೀರ್ವಾದ ಮಾಡ್ಯಾರಂದ್ರೆ ನೀವು ಮನೆಯೊಳಗೆ ಏನು ಕೋಟಿ ಗಂಟ್ಲೆ ಖರ್ಚು ಮಾಡಿ ನೀವು ಮಾಡ್ತೀವಂದ್ರ ಸಹಿತ ಆ ಮಹಾತ್ಮ ಕರಸಿದ್ದೇಶ್ವರ ಮಹಾಸ್ವಾಮಿ ಆಶೀರ್ವಾದ, ಬಸವೇಶ್ವರನ ಆಶೀರ್ವಾದ ಸಿಗಾಕ ಸರಳಿಲ್ಲಲ್ಲ. ಹಾಗಾಗಿ ನೀವು ಕೋಟಿ ಕೊಟ್ಟರು ಕಮ್ಮಿನ, ಲಕ್ಷ ಕೊಟ್ಟರು ಕಮ್ಮಿ ಅಂತಲ್ಲ. ಹಂಗ ನೀವೇನ್ ಮಾಡ್ಬೇಕಂದ್ರ ಈ ಕಡೆ ಲಕ್ಷ ಕೊಡ್ಬೇಕ್ರಿ ಅಂತ ಹೇಳೋದು, ಕೋಟಿ ಕೊಡೋದ್ ಬೇಡ, ಲಕ್ಷ ಯಾರ ಕಡೆ ಅಂದ್ರ ಅಲ್ಲೇನು ಬಸವೇಶ್ವರನ ಒಂದು ದಿವ್ಯ ಸಾನ್ನಿಧ್ಯದೊಳಗ ಮದುವೆ ಆದ್ರಿ ಬಸವಣ್ಣನ ಗುಡಿಯೊಳಗ. ಮತ್ ಇಲ್ಲೇ ಯಾಕೆ ಮಾಡಿಲ್ಲ ಅಂದ್ರ ಅದು ನಿಮಗ್ ಗೊತ್ತದ, ಇವರು ಸನ್ಯಾಸಿಗಳು, ಅವರು ಸಂಸಾರಿಕರು, ನೀವು ಇವತ್ತಿಂದ ಸಂಸಾರಿಕರು ಅಲ್ಲ. ಕೈ ಕೈ ಹಿಡ್ಕೊಂಡು ಬರತ್ನೆ ಬಹಳ ಚಂದ್ರಿ ನೋಡೋರ್ಗೆ, ದೂರದ ಗುಡ್ಡ ಕಣ್ಣಿಗೆ ಚಂದ ಅಂದ್ರಿ, ನುಣ್ಣಗ ಅಂತದು. ನಾನು ರೋಣದಾಗ ಹಿಂಗ ಇಬ್ರು ಗಂಡ ಹೆಂಡತಿ ಬರೋದು ನೋಡಿ ನಾನ್ ಅನ್ಕೊಂಡ್ ನಮ್ಮ ಹಣೆ ಬರೋದು ಲಗ್ನ ಆಗತ್ತಾ ಇಲ್ಲ ಅಂದಿದ್ ನಾನು. ನಾನ್ ಅನ್ಕೊಂಡಿದ್ದೇನ್ರಿ, ಈಗ ಗೊತ್ತಾಗೈತ್ರಿ ಯಪ್ಪ ಈ ಟ್ಯಾಕ್ಟ್ರಿ ಟ್ರೈಲಿನ ಒಂದಲ್ಲ ಎರಡೆರಡು ಜೋಡಿಸಿರ್ತಾರ ನೋಡ್ರಿ ಹಿಂದ, ಎಳ್ಕೊಂಡ್ ಹೋಗ್ಬೇಕ್ರ ಟ್ರೈಲಾಗ ಏನ್ ಅಜ್ಜ ಆದ್ರು ಈ ಏನದಲ್ರಿ ಅಣ್ಣಾರ, ನೀವು ಟ್ರೈಲಿ ಮಿಷನ್ ನೀವ ಹಿಂದವ್ರ ಟ್ರ್ಯಾಕ್ಟರ್ ಟ್ರೈಲಿ, ಅದ್ರೊಳಗೆ ಮಕ್ಕಳು ಮೊಮ್ಮಕ್ಕಳು ಅಮ್ಮ ದೊಡ್ಡವ್ವ ಚಿಗಪ್ಪ ಅವ್ರೆಲ್ಲರನ್ನು ನೋಡಿಕೊಂಡು ಕರ್ಕೊಂಡು ಅವ್ರನ್ನ ಬಾಳ ಬಾಳ ಸಮಾಧಾನದಿಂದ ಕರ್ಕೊಂಡು ಹೋಗುವಂತ ಜವಾಬ್ದಾರಿ ನಿಮ್ಮದು ಅಂತ ನಾ ಹೇಳೋದು ಇವತ್ತಿನಿಂದ. ಯಾಕಂದ್ರೆ ಇಲ್ಲಿ ಮಟ್ಟ ನೀವು ಬ್ರಹ್ಮಚರ್ಯ ಜೀವನ, ಯಾಕಂದ್ರೆ ನಮ್ಮಲ್ಲಿ ಮೂರು ಭಾಗ ಅದ, ಪ್ರತಿಯೊಂದನು ಎಲ್ಲದ್ರಿಗೂ ಮೂರ ಇರೋದ್ರಿ, ನಾಲ್ಕಿಲ್ಲ. ಹಾಗಾಗಿ ಬಾಲ್ಯ ಅಂತದ, ಯೌವನ ಅಂತದ, ಮುಪ್ಪು ಅಂತದ. ಹಾಗಾದ್ರ ಆಧ್ಯಾತ್ಮ ದೃಷ್ಟಿಯಿಂದ ವಿಚಾರ ಮಾಡಿದ್ರು ಸ್ಥೂಲ ಸೂಕ್ಷ್ಮ ಕಾರಣ ಅಂತ ಮೂರು ಶರೀರಗಳದ ನಮ್ಮಲ್ಲಿ. ಹಾಗಾದ್ರೆ ಈ ಒಂದು ಆಶ್ರಮ ವಿಚಾರ ಮಾಡೋದಾದ್ರ ಬ್ರಹ್ಮಚರ್ಯ ಅನ್ನುವಂಥದ್ದು ಮೊದಲೇ ಆಶ್ರಮ. ಆ ಆಶ್ರಮವನ್ನು ಇವತ್ತು ನೀವು ದಾಟಿ ಮತ್ತೊಂದು ಇವತ್ತೇನು ಹೆಜ್ಜೆ ಇಟ್ಟಿರಲ್ಲ, ಇದು ಗೃಹಸ್ಥಾಶ್ರಮ. ಇನ್ನು ಮೇಲೆ ಇಲ್ಲಿ ಮಟ್ಟ ಬ್ರಹ್ಮಚಾರಿಗಳಿದ್ರಿ, ಅದ ಬೇರೆ, ಇನ್ನು ಮೇಲಿನ ಬೇರೆ. ಇದ್ರೊಳಗನ ಮತ್ತೀಗ ನೂರಾರು ವರ್ಷ ಬದುಕಿ ಮತ್ತು ವಾನಪ್ರಸ್ಥಾಶ್ರಮ ಅಂತದ. ಯಾಕಂದ್ರೆ ಮಕ್ಕಳು ಮೊಮ್ಮಕ್ಕಳು ಕಂಡು ಏನೆಲ್ಲವನ್ನ ಅನುಭವ ಆದ ನಂತರ ಏ ಇದ್ರ ಜೊತೆ.
ತಿಂಗಳ ಪರ್ಯಂತರವಾಗಿ ಒಂದು ನಿಮ್ಮ ಮನೆಯಲ್ಲೇ ಒಂದು ಲಗ್ನವನ್ನ ಮಾಡ್ಬೇಕಾದ್ರ ಹಗಲು ರಾತ್ರಿ ನೀವೆಲ್ಲ ಶ್ರಮವನ್ನು ವಹಿಸ್ತಾ ಇರ್ತೀರಿ. ಆದ್ರ ಇಲ್ಲಿ ಪ್ರತಿ ವರ್ಷ ಸಹಿತ ಹತ್ತು ಹದಿನೈದು ಜೋಡಿ ಮದುವೆಯನ್ನ ಈ ಕಮಿಟಿಯವರು ಹಮ್ಕೊಂತಾರಂದ್ರೆ ಅದು ಹಗಲು ರಾತ್ರಿ ಸಹಿತ ಅವರೆಲ್ಲ ಶ್ರಮವನ್ನು ವಹಿಸಿ ಒಂದು ಬಹಳ ಅಚ್ಚುಕಟ್ಟಾಗಿ ಪ್ರಸಾದ ವ್ಯವಸ್ಥೆ ಆಗಿರ್ಬೋದು, ಎಲ್ಲಾ ರೀತಿಯಿಂದಲೂ ಸಹಿತ ಅವರೆಲ್ಲ ಇಲ್ಲಿ ಕರಸಿದ್ದೇಶ್ವರ ಕಮಿಟಿಯವರು ಮಾಡ್ತಾ ಬಂದಿದ್ದಾರೆ. ತಾವೆಲ್ಲರೂ ಸಹಿತ ಬಹಳ ಒಂದು ಭಕ್ತಿಯಿಂದ ಒಂದು ಪುರಾಣ ಪ್ರವಚನವನ್ನ ಕೇಳ್ತಾ ಮುಧೋಳ ಗ್ರಾಮ ಅಂದನೆ ಒಂದು ವಿಶೇಷವಾಗಿರ್ತಕ್ಕಂಥ ಗ್ರಾಮ. ಅಲ್ಲೆಲ್ಲಾ ರೀತಿಯಿಂದ ಸಹಿತ ಭಕ್ತಿಯನ್ನೇ ಇಲ್ಲಿ ಮೊದಲಿನ ಎಲ್ಲಾ ಸ್ವಾಮಿಗಳು ಸಹಿತ ಬಂದು ಏನ್ ಹೇಳೋಕರಂದ್ರ.
ನಂದು ಒಂದೇ ಬೇಡಿಕೆ ಅಂತ ಲಗ್ನ ಆಗೋ ಹುಡುಗಿ ಏನ್ ಬೇಡಿಕೆ ಅಂದ್ರೆ ಲಗ್ನ ಮಾಡಿ ಏನ್ ಮನಿ ಕೊಡ್ತಾರಲ್ಲ, ನಮ್ಮ ಅತ್ತಿ ಮನಿ ಒಳಗ ಗೂಟ್ ಇರ್ಬೇಕು, ಗ್ವಾಡಿಗೆ ಗೂಟಕ್ಕೆ ಫೋಟೋ ಇರ್ಬೇಕು, ಅದಕ್ಕೆ ಮಾಲಿ ಹಾಕಿರ್ಬೇಕಲ್ಲ ಅಂತ ಹಾಕಿ ಆಕೆ ಒಳ ಹೊಡೆತ ಏನಿತ್ತಂದ್ರೆ ನಂದ ಸರ್ವ ಸರ್ವಾಧಿಕಾರ ನಡೆಸ್ಬೇಕು.
ಗಂಡ್ಮಕ್ಳ ಯಜಮಾನ್ರು, ಅಸಲು ಯಜಮಾನ್ರು ನೀವ ತಾಯಂದ್ರ. ನೀವು ಮನಸ್ಸು ಮಾಡಿದ್ರೆ ಎಲ್ಲ ಮನುಷ್ಯನ ಉದ್ಧಾರ ಆಗತ್ತೆ, ನಿಮ್ಲಿಂದನೂ ಉದ್ಧಾರ ಆಗೋದು. ಯಾರ್ಲಿಂದ ಆಗಲ್ಲ, ಗಂಡ್ಮಕ್ಕಳಿಂದ ಆಗೋದಿಲ್ಲ. ಎಲ್ಲ ಅನಾಚಾರಕ್ಕೆ ಬಿದ್ದು ಬಿಟ್ಟಾರೆ. ಎಲ್ಲದ ಅಲ್ಲ, ಕ್ಷಮ ಮಾಡ್ಬೇಕು ಅಲ್ಲ. ಯಾಕಂದ್ರೆ ಹೆಚ್ಚಾಗಿ ಅದನ್ನ ತಾಯಂದ್ರ ನೀವು ಕಂಟ್ರೋಲ್ ಮಾಡ್ಬೇಕು. ಇಲ್ಲ ಅವರು ಬಿಟ್ಕೊಂಡು ನಿಮ್ಮ ಜೀವನ ಸಾಗಿಸ್ರಿ. ಅವರು ಬಿಟ್ಕೋಬೇಕು, ಯಾಕಂದ್ರೆ ಜಗಳ ಬರವ, ಅದನ್ನ ನೆನಪು ಮಾಡ್ಕೋಬೇಕು. ಇಷ್ಟು ಮಂದಿ ಒಳಗ ಸ್ವಾಮಿಗಳ ಸಾನ್ನಿಧ್ಯದಾಗ ನಮ್ಗೆ ಅಕ್ಷತೆ ಬಂದವ ಮತ್ತು ಅಪವಿತ್ರ ಮಾ ಅದನ್ನ ಅಗದಿ ಇತಿ ಮಿತಿ ಮೇಲೆ ಎಲ್ಲರ ಮಕ್ಕಳಂದ್ರೆ ದುಡಿಯಕ್ಕೆ ಬರ್ತಾರೆ ಬಿಡು ಅಂತ ಅನ್ನೋ ಮಂದಿ ಬಹಳ ಮಂದಿ ಅದಾರ. ಹೇಗಿದ್ರೆ ಪುಕ್ಷಕ್ಕೆ ಲಗ್ನ ಆಗಿರ್ತದ, ಲಗ್ನದಾಗ ಸಾಮೂಹಿಕ ಲಗ್ನದಾಗ ಅವ್ರಿಗೆ ಹತ್ತು ಮಕ್ಕಳು ಹರಿದು ಬಿಡೋದು ಜಗ್ಗು.